ಎಲ್ರಿಗೂ ನಮಸ್ಕಾರ. ಇನ್ಫೋಸ್ಟ್ರೀಮ್ ಯೂಟ್ಯೂಬ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಬಿಮಾ ಸಖಿ ಯೋಜನೆ ಬಗ್ಗೆ ಯಾವ ರೀತಿ ಅರ್ಜಿಯನ್ನ ಸಲ್ಲಿಸಬೇಕು, ಯಾವ ಯಾವ ದಾಖಲೆಗಳು ಬೇಕಾಗುತ್ತೆ, ಯಾರ್ಯಾರು ಅರ್ಹರು ಅಂತ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾರತೀಯ ವಿಮಾ ನಿಗಮ ಅಂದ್ರೆ ಎಲ್ ಐ ಸಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಹಿಳಾ ಸಬಲೀಕರಣದ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯನ್ನು ಇಟ್ಟಿದ್ದು, ಎಲ್ ಐ ಸಿ ಬಿಮಾ ಸಖಿ ಯೋಜನೆ ಎಂಬ ಹೊಸ ಉಪಕ್ರಮವನ್ನು ಆರಂಭಿಸಿದೆ. ಈ ಯೋಜನೆಯ ಉದ್ದೇಶವೇನೆಂದರೆ ಗ್ರಾಮೀಣ ಹಾಗೂ ನಗರ ಪ್ರದೇಶದ ಮಹಿಳೆಯರನ್ನು ಎಲ್ ಐ ಸಿ ಏಜೆಂಟ್ಗಳಾಗಿ ನೇಮಕ ಮಾಡಿ ಅವರಿಗೆ ಆದಾಯ ಹಾಗೂ ಸ್ವಾವಲಂಬನೆಯನ್ನು ನೀಡುವುದು. ಬಿಮಾ ಸಖಿ ಯೋಜನೆಯ ಉದ್ದೇಶಗಳು ಮತ್ತೆ ಲಾಭಗಳನ್ನ ನೋಡ್ತಾ ಹೋದ್ರೆ, ಈ ಯೋಜನೆಯ ಅಡಿಯಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಮಹಿಳಾ ಭೀಮಾ ಸಖಿಗಳನ್ನು ನೇಮಕ ಮಾಡುವ ಗುರಿಯಿದ್ದು, ಆಯ್ಕೆಗೊಳ್ಳುವಂತಹ ಮಹಿಳೆಯರಿಗೆ ಎಲ್ ಐ ಸಿ ಏಜೆಂಟ್ಗಳಾಗಿ ತರಬೇತಿ ನೀಡಲಾಗುತ್ತದೆ. ಮೂರು ವರ್ಷಗಳ ಕಾಲ ಮಾಸಿಕ ಏಳು ಸಾವಿರ ರೂಪಾಯಿ ಸ್ಟೈಪಂಡ್ ಅನ್ನ ನೀಡಲಾಗುತ್ತೆ. ಅಂದ್ರೆ ಸಂಬಳದ ರೂಪದಲ್ಲಿ ಏಳು ಸಾವಿರ ರೂಪಾಯಿ ಸ್ಟೈಪಂಡ್ ಅನ್ನು ನಿಮ್ಗೆ ಪ್ರತಿ ತಿಂಗಳು ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾರೆ. ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿ ರೂಪುಗೊಳ್ಳಲು ಸಹಾಯ ಮಾಡುತ್ತದೆ. ವಿಮಾ ಸೇವೆಗಳ ಜಾಗೃತಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚಿಸಲು ಈ ಯೋಜನೆ ಸಹಾಯ ಮಾಡಲಿದೆ. ಇನ್ನ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಅಂದ್ರೆ ಅರ್ಹತೆಗಳು ಏನಿರ್ಬೇಕು ಅಂತ ನೋಡ್ತಾ ಹೋದ್ರೆ, ಅರ್ಜಿದಾರರ ವಯಸ್ಸು ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಎಪ್ಪತ್ತು ವರ್ಷ. ಅಂದ್ರೆ ಹದಿನೆಂಟರಿಂದ ಎಪ್ಪತ್ತು ವರ್ಷದೊಳಗಡೆ ಇರುವಂತಹ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಶೈಕ್ಷಣಿಕ ಅರ್ಹತೆಯನ್ನ ನೋಡ್ತಾ ಹೋದ್ರೆ ಕನಿಷ್ಠ ಹತ್ತನೇ ಕ್ಲಾಸ್ ಪಾಸ್ ಆಗಿರ್ಬೇಕು, ಮತ್ತೆ ಅರ್ಜಿದಾರರು ಭಾರತದ ನಿವಾಸಿಯಾಗಿರಬೇಕು. ಇನ್ನ ಈ ಒಂದು ಯೋಜನೆಗೆ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸೋದಕ್ಕಾಗಲ್ಲ ಅಂದ್ರೆ ಅನರ್ಹರು ಅಂತ ನೋಡ್ತಾ ಹೋದ್ರೆ, ಈಗಾಗಲೇ ಯಾರಾದ್ರೂ ಎಲ್ ಐ ಸಿ ಏಜೆಂಟ್ಗಳಾಗಿದ್ರೆ, ಇಲ್ಲ ಅಂತಂದ್ರೆ ಎಲ್ ಐ ಸಿ ನೌಕರರು ಅಥವಾ ಅವರ ಕುಟುಂಬಸ್ಥರು, ಅವರ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಆಲ್ರೆಡಿ ಎಲ್ ಐ ಸಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ, ನಿವೃತ್ತ ಎಲ್ ಐ ಸಿ ನೌಕರರು ಮತ್ತೆ ಮಾಜಿ ಎಲ್ ಐ ಸಿ ಏಜೆಂಟ್ರುಗಳು ಈ ಒಂದು ಯೋಜನೆಯಡಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಆಗಲ್ಲ. ಇನ್ನ ಬಿಮಾ ಸಖಿ ಯೋಜನೆಯಡಿ ಅರ್ಜಿಯನ್ನ ಸಲ್ಲಿಸಿ ನೀವು ಬಿಮಾ ಸಖಿ ಆಗುವಂತಹ ಅವಕಾಶವನ್ನ ಪಡ್ಕೊಳೋದಕ್ಕೆ ಯಾವ ಯಾವ ದಾಖಲೆಗಳು ಬೇಕಾಗುತ್ತೆ ಅಂತ ನೋಡ್ತಾ ಹೋದ್ರೆ, ಮೊದಲಿಗೆ ವಯಸ್ಸಿನ ಪುರಾವು, ಅಂದ್ರೆ ನಿಮ್ಮ ವಯಸ್ಸಿನ ಪ್ರೂಫ್ ಬೇಕಾಗತ್ತೆ. ಆಧಾರ್ ಕಾರ್ಡ್ ಇರ್ಬೋದು, S S L C mark sheet ಅನ್ನ ಕೊಡ್ಬೋದು. ವಿಳಾಸ ಪುರೇವು ಅಂದ್ರೆ ನೀವು ಇರುವಂತಹ ಜಾಗದ ಪ್ರೂಫ್ ಅನ್ನ ಕೊಡ್ಬೇಕು.
ಅದಕ್ಕೋಸ್ಕರ ನೀವು ನಿಮ್ಮ ರೇಷನ್ ಕಾರ್ಡು ಇಲ್ಲ ಅಂತಂದ್ರೆ ಕರೆಂಟ್ ಬಿಲ್ಲಿನ ಜೆರಾಕ್ಸ್ ಅನ್ನ ಕೊಡ್ಬೋದು. ಶೈಕ್ಷಣಿಕ ಪ್ರಮಾಣ ಪತ್ರ, ಅವಾಗ್ಲೇ ಹೇಳಿದ್ವಲ್ಲ ಹತ್ತನೇ ಕ್ಲಾಸ್ ಪಾಸ್ ಆಗಿರ್ಬೇಕು ಅಂತ. ಸೊ ಅದಕ್ಕೋಸ್ಕರ ಹತ್ತನೇ ಕ್ಲಾಸಿನ ಶೈಕ್ಷಣಿಕ ಪ್ರಮಾಣ ಪತ್ರವನ್ನ ನೀಡಬೇಕಾಗತ್ತೆ. ಇತ್ತೀಚಿನ ಪಾಸ್ಪೋರ್ಟ್ ಗಾತ್ರದ ಫೋಟೋ, ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ಕೊಡಬೇಕು. ಭೀಮಸಖಿ ಯೋಜನೆಯ ಅರ್ಜಿಯನ್ನ ಯಾವ ರೀತಿ ಸಲ್ಲಿಸಬೇಕು ಅಂತಂದ್ರೆ, ಮಹಿಳೆಯರು ಈ ಒಂದು ಯೋಜನೆಯ ಲಾಭ ಪಡೆಯಲು ಆಸಕ್ತ ಮಹಿಳೆಯರು ತಮ್ಮ ಪ್ರದೇಶದ L I C development officer ಅಥವಾ ಬ್ರಾಂಚ್ ಕಚೇರಿಗೆ ಸಂಪರ್ಕ ಮಾಡಿ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನೂ ಹೆಚ್ಚಿನ ವಿವರಗಳು ಬೇಕಾಗಿದ್ರೆ ಎಲ್ ಐ ಸಿಯ ಅಧಿಕೃತ ವೆಬ್ಸೈಟ್ನಲ್ಲಿ ಲಭ್ಯವಿದೆ. ಈ ವಿಡಿಯೋದಲ್ಲಿ ನಾವು ಯಾವ ರೀತಿ ಮಹಿಳೆಯರು ಭೀಮಸಖಿ ಯೋಜನೆಯಿಂದ ಏಜೆಂಟ್ರುಗಳಾಗಿ ಮಾಸಿಕವಾಗಿ ಏಳು ಸಾವಿರ ರೂಪಾಯಿಯನ್ನ ಸ್ಟೈಫಂಡ್ ಮೂಲಕ ಪಡ್ಕೋಬಹುದು ಅಂತ ತಿಳ್ಕೊಂತ ಹೋದ್ವಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾವ್ದಾದ್ರೂ ವಿಚಾರಗಳ ಕುರಿತಾಗಿ ವಿಡಿಯೋಗಳು ಬೇಕಾಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಧನ್ಯವಾದ.